ಮೊದಲ ಪಟ್ಟಣ ಪಂಚಾಯತಿ ಚುನಾವಣೆ ರಟ್ಟಿಹಳ್ಳಿಗೆ ಇವತ್ತು ಏನೆಲ್ಲ ಯಾರ್ಯಾರು ನಾಮಿನೇಷನ್ ಕೊಟ್ಟರು, ಈ 15 ವಾರ್ಡ್ಗಳಿಗೆ ಚುನಾವಣೆ ನಡೀತಾ ಇದೆ, ಎಷ್ಟು ಭರವಸೆ ಇದೆ?
ಹಾವೇರಿ ಜಿಲ್ಲೆಯಲ್ಲಿ ತಾಲೂಕಾ ಕೇಂದ್ರ ಸ್ಥಳವನ್ನಾಗಿ ರಟ್ಟಿಹಳ್ಳಿಯನ್ನು ಮಾಡಿದ ನಂತರ ಅವರು ಏನೂ ಒಂದು ಬಿಡಿಗಾಸನ್ನು ಕೊಟ್ಟಿದ್ದಿಲ್ಲ. ತಾಲೂಕು ನಾವು ಮಾಡೇವಿ ಅನ್ನೋ ಒಂದು ಹೆಗ್ಗಳಿಕೆ ಒಂದು ಬಿಟ್ಟರೆ ಪಟ್ಟಣ ಪಂಚಾಯತಿಗೆ ಯಾವುದೇ ಅಭಿವೃದ್ಧಿಗೆ ಒಂದು ಬಿಡಿಗಾಸನ್ನು ಹಿಂದಿನ ಸರ್ಕಾರ ಕೊಟ್ಟಿಲ್ಲ. ನಮ್ಮ ಸರ್ಕಾರದ ಅವಧಿಯೊಳಗೆ ಇಲ್ಲೇ ತಾಲೂಕಾ ತಹಶೀಲ್ದಾರ್ ದಂಡಾಧಿಕಾರಿಗಳ ಕಾರ್ಯಾಲಯ, ಕೃಷಿ ಇಲಾಖೆ, ಆಮ್ಯಾಕ fire office, cold storage, IB, ದ್ವಿಮುಖ ರಸ್ತೆ ಮತ್ತು ನಮ್ಮ ಲೋಕಸಭಾ ಸದಸ್ಯರು ರಾಘಣ್ಣವರ ಆಸಕ್ತಿಯ ಮೇರೆಗೆ ರೈಲ್ವೆ ಮಾರ್ಗವನ್ನು ಮಂಜೂರು ಮಾಡಿರವು. ಇವರು ರಾಜ್ಯದಾಗನೂ ಹಿಂದಿನ ಇವತ್ತು ಆಡಳಿತ ಮಾಡ್ತಕ್ಕಂಥ ಸರ್ಕಾರವು ದೂರದೃಷ್ಟಿಯ ಯೋಜನೆಗಳಿಲ್ಲ ಮತ್ತು ಅಭಿವೃದ್ಧಿ ಕಡೆಗೆ ಈಗ 2.5 ವರ್ಷ ಅಧಿಕಾರ ಪ್ರಾರಂಭ ಆಗಿ 2 ವರ್ಷದ ಮೇಲೆ ಆತು. ಇವರು 2 ವರ್ಷ 4 ತಿಂಗಳ 3 ತಿಂಗಳಾತು, 3.5 4 ತಿಂಗಳ. ಇವತ್ತಿಗೆ ಕೂಡ ಎಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಿಲ್ಲ. ಎಲ್ಲೋ ಅಲ್ಲೇ ಇಲ್ಲೇ ಒಂದು ರಸ್ತೆಗೆ ಗುದ್ಲಿ ಹೊಡೆಯೋದು ಬಿಟ್ಟರೆ ಅದು 50 ಕೋಟಿ ರೂಪಾಯಿ ಕೊಡ್ತಾನೆ ಅನ್ನುವಂಥ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳು 50 ಕೋಟಿ ಏನಂತೆ 5 ವರ್ಷ ಕೊಟ್ಟರು 250 ಕೋಟಿ. PC ಪಾಟೀಲ್ರು ಈ ಕ್ಷೇತ್ರದ ಶಾಸಕರು ಸಚಿವರು ಇದ್ದಂಥ ಸಂದರ್ಭದೊಳಗೆ ರೈತರಿಗೆ 3600 ಜಾನುವಾರುಗಳನ್ನು ಆಕಳುಗಳನ್ನು ಕೊಟ್ಟರು. ಆನಂತರ ಈ 48 ಕೃಷಿ ಅವಲಂಬಿತರಾದಂಥ ರೈತರಿಗೆ ಟ್ರ್ಯಾಕ್ಟರ್ಗಳನ್ನು ಕೊಟ್ಟಿದ್ರು. ಎಲ್ಲ ಇಲಾಖೆಯ ಕಟ್ಟಡಗಳನ್ನು ಹೊಸದಾಗಿ ಕೊಟ್ಟರು. ಪಟ್ಟಣ ಪಂಚಾಯಿತಿ ಆಗೈತಿ ಮಾತಾ ಕೇಳಲಿಕ್ಕೆ ಕಾಂಗ್ರೆಸ್ನವರಿಗೆ ಎಲ್ಲಿ ಕೂಡ ಈಗ 2 ವರ್ಷ ಚುನಾವಣೆ ಮುಂದೆ ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತೈತಿ ಅನ್ನುವಂಥ ದೃಷ್ಟಿ ಇಟ್ಕೊಂಡ್ರೆ ಅಭಿವೃದ್ಧಿಗೆ ಹಣ ಕೊಡ್ಬೋದಾಗಿತ್ತು. ಎಲ್ಲಿ ಕೂಡ ಹಣ ಕೊಟ್ಟದ್ದು ದಾಖಲೆ ಇಲ್ಲ. ಇವತ್ತು BJP nomination ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಜನಸಮೂಹ ಕೂಡ ಇವತ್ತು ಒಗ್ಗಟ್ಟಾಗಿ ನಾಮಿನೇಷನ್ ಮಾಡಿದ ನಿದರ್ಶನ ಕಾಣ್ತಾ ಐತಿ. ಸರ್ವಜರಿಗೂ ಸಮಾನ ಪಾಲು ಸಿಕ್ಕಿರ್ತಕ್ಕಂಥದ್ದು ನಮ್ಮ ಯಡಿಯೂರಪ್ಪನವ್ರ ಅಜೆಂಡಾ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಅವರೇನು ಒಂದು ನಾಣ್ಣುಡಿ ಐತಲ್ಲ, ಅದರೊಳಗೆ ಎಲ್ಲ ಸರ್ವ ಜನಾಂಗದ ಅಭಿವೃದ್ಧಿಗೂ ಕೂಡ ಹಣ ಕೊಟ್ಟಿರ್ತಕ್ಕಂಥ ನಿದರ್ಶನ ಈ ಪಟ್ಟಣ ಪಂಚಾಯತಿ ಚುನಾವಣೆಗೆ ಶ್ರೀರಕ್ಷೆ ಆಗಲಿದ್ರಲ್ಲಿ ಸಂದೇಹ ಇಲ್ಲ.
ಎಷ್ಟು ಸ್ಥಾನಗಳನ್ನು ಗೆಲ್ಲೋ ವಿಶ್ವಾಸದಲ್ಲಿದ್ದೀರಿ? ಯಾರೆಲ್ಲ ಪ್ರಚಾರಕ್ಕೆ ಬರ್ಬೋದು?
ಅವ್ರನ್ನ ಎಲ್ಲ ಜೀರೋ ಮಾಡ್ಬೇಕಂತ ಗುರಿ ಇಟ್ಕೊಂಡೋಗಿ ನಾವು ಸ್ಥಾನ ಯಾಕೆ ಹೇಳ್ತೇವೆ? 15ಕ್ಕೆ 15 ನಮ್ಮವ, ನಮಗೇನು ಸಂಶಯನ ಇಲ್ಲ. ಯಾಕಂದ್ರೆ ನಮ್ಮ ಅಭ್ಯರ್ಥಿಗಳ ಉತ್ಸಾಹ ನೋಡಿದ್ರೆ, ನಮ್ಮ ಅಭ್ಯರ್ಥಿಗಳಿಗೆ ಅವರಿಗೆ ಸಂಸ್ಕಾರ ಮತ್ತು ಇಲ್ಲಿರ್ತಕ್ಕಂಥವ್ರು ನಿನ್ನೆ ನಾನು ಬಂದು ಮೊದಲೊಂದು ಪೂರ್ವಭಾವಿ ಸಭೆಯೊಳಗೆ ಭಾಗವಹಿಸಿದ್ದೆ. ಭಾಳ ದೊಡ್ಡ ಸಂಖ್ಯೆ ಒಳಗೆ ಅಲ್ಲೇ ಅಭ್ಯರ್ಥಿಗಳಿದ್ದರೂ ಕೂಡ ಅಭ್ಯರ್ಥಿಗಳು ಯಾವುದೇ ಗೊಂದಲ ಇಲ್ದಂಗೆ ನಾಯಕರು ಹೇಳ್ದಂಗೆ ಇವತ್ತು ಅಭ್ಯರ್ಥಿಗಳಾಗಿ ಆಕಾಂಕ್ಷಿ ಪಟ್ಟಿಯನ್ನು ಹೊರಗೆ ಬಿದ್ದತಿ, ಯಾವುದೇ ಸಂದೇಹ ಇಲ್ಲ. ಇಲ್ಲೇ ಎಲ್ಲ ಸೊನ್ನೆ ಮಾಡಿ ಕಳಿಸ್ತೇವೆ ಕಾಂಗ್ರೆಸ್ಸನ್ನು.
ಯಾರ್ಯಾರು ಬರೋರಿದ್ದಾರೆ ಸರ್ ಪ್ರಚಾರಕ್ಕೆ?
ಪ್ರಚಾರಕ್ಕೆ ನಮ್ಮ ನಾಯಕರು ಬರ್ತಾರ. ನಾವು ಜಿಲ್ಲೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಬಳಸ್ಕೊಂತೀವಿ.
ರಾಜ್ಯಾಧ್ಯಕ್ಷರು ಅವ್ರು ಏನಾದರೂ?
ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಆ ಹಿರೇಕೆರೆ ತಾಲೂಕಿನಾಗ ಈಗಾಗಲೇ ಈ 2.5 ವರ್ಷದ ಆಡಳಿತ ನೋಡಿ ಬಯಸುತ್ತಿರ್ತಕ್ಕಂಥವ್ರು, ಭಾಳ ಬೇಸರವಾಗಿರ್ತಕ್ಕಂಥವ್ರು ಭಾಳಷ್ಟು ದೊಡ್ಡ ಸಂಖ್ಯೆ ಒಳಗೆ ಈ ರಟ್ಟಿಹಳ್ಳಿ ಚುನಾವಣೆ ಒಳಗೆ ಎಲ್ಲ ಗ್ರಾಮದಾಗಿರ್ತಕ್ಕಂಥವ್ರು ಕೂಡ ಭಾಗವಹಿಸಿ ನಮ್ಮ ಅಭ್ಯರ್ಥಿ ಗೆಲುವಾಗೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ನಡೀತೈತಿ. ಅದ್ರ ಮುಖಾಂತರ ನಮ್ಗೆ ಗೆಲುವಾಗ್ತದೆ.